ನಿಮ್ ಹೆಸರು ಏನಪ್ಪ ಬಾಬು ಸರ್ ಐದು ಐದು ಮಾಡ್ಬೇಕಾ ನೀವು ಐದು ಅಪ್ಪ ಮಾತಾಡಬೇಡ ಮೈಮೇಲ್ ಪ್ರಜ್ಞೆ ಇರ್ಲಿ ಹತ್ರ ಮಾತಾಡ್ತಾ ಇದೀಯ ಅಂತ ಏನ್ ತಿಳ್ಕೊಂಡಿದ್ಯಾ ಒಳ್ಳೆತನ ಗೌರವ ಕೊಟ್ರೆ ನಾವು ಗೌರವ ಕೊಡ್ತೀವಿ ದುರಂಕಾರ ಮಾತಾಡಬೇಡ ಇಲ್ಲಿ ನಿಮ್ಗೆ ಯಾರು ಏನು ಆಗಲ್ಲ ಅಂತ ತಿಳ್ಕೊಂಡಿದ್ದೀರಾ ಮಾತಲ್ಲೇ ನಿನ್ನ ಆಟಿಟ್ಯೂಡ್ ಗೊತ್ತಾಗುತ್ತೆ ಯಾಕೆ ಮಾಡಿಲ್ಲ ಏನು ಉತ್ತರ ಕೊಡ್ತಾ ಇದ್ದೀರಾ ಐದ ಮಾಡೋದು

ಟೆನ್ ಅಲ್ಲಿ ಬಂದಿರೋದು ನೈನ್ ಬಂದಿಲ್ಲ ಸಂಪತ್ ಕುಮಾರ್ ಶಮಾ ಅಂಜು ಶ್ರೀನಿವಾಸ್ ಆದಿಲ್ ಪಾಷಾ ರಮೇಶ್ ಬಾಬು ಆನಂದ್ ಎಲ್ಲ ಬಂದ್ರೆ ಆರು ಜನ ಆದಿಲ್ ಪಾಷಾ ಟ್ರಾನ್ಸ್ಫರ್ ಆಗಿದೆ ಸೊ ಉಳಿದ ಐದೇ ಜನ ಸ್ಟಾರ್ಟ್ ಮಾಡಿದ್ದಾರೆ ಸರ್ ಒಂದೆರಡು ಫೇಸ್ ಮಾಡಿದ್ದಾರೆ ಅಷ್ಟೇ ಇನ್ನು ಇದರಲ್ಲೇ ಕೆಲವರು ಮೂರು ಜನ ಇನ್ನೂ ಸ್ಟಾರ್ಟೇ ಮಾಡಿಲ್ಲ ಏನು ಕತೆ ಕಾಯ್ತಾ ಏ ಏನ್ ಕತೆ ಕಾಯ್ತಾ ಇದ್ದ ರಾಜ್ಯದಲ್ಲಿ ಎಲ್ಲಾ ಮಾಡಕ್ ಆಗ್ತಾರೆ ನಿಮ್ಗೆ ಸ್ಪೆಷಲ್ ಇನ್ಸ್ಟ್ರಕ್ಷನ್ ಕೊಡ್ಬೇಕ ಏನ್ ಮೆಷಿನ್ ಬಂದಿಲ್ಲ ನಿಮ್ಮ ಹತ್ರ ಲ್ಯಾಪ್ಟಾಪ್ ಯಾವ್ದು ಇಲ್ವಾ ಡೆಸ್ಕ್ ಟಾಪ್ ಡೆಸ್ಕ್ ಟಾಪ್ ಇಲ್ವೇನ್ರಿ ನಿಮ್ಮ ಆಫೀಸ್ ಅಲ್ಲಿ ಬೆಂಗಳೂರಲ್ಲಿ ಡೆಸ್ಕ್ ಟಾಪ್ ಇಲ್ವಾನ್ ಇವರಿಗೆ ಡೆಸ್ಕ್ ಟಾಪ್ ಯೋಗ್ಯತೆ ಇಲ್ವಾ ಬೆಂಗಳೂರಲ್ಲಿ ಹೇಳಿ ಸರ್ ಏ ನೋಡಪ್ಪ ಸಿ ನಾವು ವೆರಿಫಿಕೇಶನ್ ಏನ್ ಮಾಡಿ ಮಾತಾಡ್ತಿವಿ ಹೋಟೆಲ್ ಇದಾವೆ ಏನ್ ಹೇಳ್ತಾ ಇದ್ರು ಏನು ಕಳ್ಳಮೊಳ್ಳಿರಾ ಉತ್ತರ ಕೊಡ್ರಿ ಅವ್ರಿಗೆ ಇಲ್ಲ ಅಂತ ಹೇಳ್ತಾ ಇದಾರಲ್ಲಿಸೋಮೆಟ್ರಿಕ್ಟಿಂಗ್ ಬಯೋಮೆಟ್ರಿಕ್ ನೋಡ್ರಿ ಎರಡ್ ಸಾವಿರ ಸಿಗತ್ತೆ ಬೈ ಜೀವನ ಕೊಟ್ಟಿದ್ದೀವಿ ಸರ್ ಅಟ್ಸರಿ ಈಗ ಸಾಕ್ತಸ್ಟ್ ಡ್ಯೂಟಿ ಇದೆ ಸರ್ ಡಿಸಿ ಆಫೀಸರ್ ಡಿಸಿ ಅಂತ ಅದರ ಸರ್ ಯಾಕೆ ಕೇಳಲಿಲ್ಲ ಸರ್ ವಿ ಹ್ಯಾವ್ ޔೂರ್ ಎನಫ್ ಮನಿ ಟು ಬೈ सम लोकल ಕಂಪ್ಯೂಟರ್ ಲಕ್ಷ ಎಲ್ಲ ಕಡೆ ಇರುತ್ತೆ ಸರ್ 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 ಐ ಅನ್ಕೀವ್ ಇನ್